ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನರ ಉದ್ಯಾನ ಅಂತಿದೆ, ಬೌದ್ಧರ ಉದ್ಯಾನ ತೆಗೆದುಬಿಟ್ಟಿದ್ದಾರೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಘೋಷಣೆ ಮಾಡಬೇಕು, ಬೌದ್ಧರ ಉದ್ಯಾನ ಸೇರಿಸಬೇಕು. ಅದಕ್ಕೆ ನಿಮ್ಮ ಮೇಲೆ ಬಾಬಾ ಸಾಹೇಬ್ ಹೇಳ್ತಾರೆ, ನನಗೆ ನಂಬಿಕೆ ಇದೆ, ನನ್ನ ಜನ ನನ್ನ ನಂತರ ಬುದ್ಧ ಧರ್ಮವನ್ನು ಪ್ರತಿಷ್ಠಾಪಿಸಲು ತಾವು ಎಲ್ಲವನ್ನೂ ತ್ಯಾಗ ಮಾಡ್ತಾರೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದಾರೆ. ಆ ಕಾರಣಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಅವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಾಡಗೀತೆಯಲ್ಲಿ ಕುವೆಂಪು ಅವರು ಬೌದ್ಧರುದ್ಯಾನ ಅಂತ ಇದೆ, ಮೂಲ ಪ್ರತಿಯಲ್ಲಿದೆ. ಆ ಮೂಲ ಪ್ರತಿಯಲ್ಲಿ ಬೌದ್ಧರುದ್ಯಾನ ತೆಗೆದುಬಿಟ್ಟಿದ್ದಾರೆ. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನರ ಉದ್ಯಾನ ಅಂತಿದೆ, ಬೌದ್ಧರ ಉದ್ಯಾನ ತೆಗೆದುಬಿಟ್ಟಿದ್ದಾರೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಘೋಷಣೆ ಮಾಡಬೇಕು, ಬೌದ್ಧರ ಉದ್ಯಾನ ಸೇರಿಸಬೇಕು. ನಾಳೆಗೆ ನಾಳೆಗೆ ಆದೇಶ ಆಗಬೇಕು.